Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru Sudeep sir ಯಾವಾಗ್ಲೂ ಹೇಳ್ತಿರ್ತಾರಲ್ಲ, ನಾನು ಝೂಮ್ ಹಾಕಿ ನೋಡ್ತಿರ್ತೀನಿ ಅಂತ. ಅದೇ ರೀತಿ ನಾವು ಕೂಡ ಝೂಮ್ ಹಾಕಿ ನೋಡಿದೆ ಪ್ರೋಮೋದಲ್ಲಿ, ಅಲ್ಲೇ ಗೊತ್ತಾಗುತ್ತೆ ಯಾರು ಇವಾಗ ಎರಡನೇ ಸ್ಪರ್ಧಿಯಾಗಿ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಲು ಅರ್ಹತೆ ಪಡ್ಕೊಂಡಿದ್ದಾರೆ ಅಂತ. ಇವಾಗ ನೋಡಿ, ನಿನ್ನೆ rajat ಅವರು ಮತ್ತೆ trivikram ಅವರಿಗೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಕ್ಕೆ ಆ ಬ್ಯಾಂಡ್ ಸಿಕ್ತು, ಅಂದ್ರೆ ಅವರು ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡ್ಬೋದು. ಇವಾಗ ಮೂರನೇ ಸ್ಪರ್ಧಿ, ಓವರ್ ಆಲ್ ಆಗಿ ನೀವು ತಗೊಂಡ್ರೆ ಮೂರನೇ ಸ್ಪರ್ಧಿ, ಅದೇ ಟಾಸ್ಕ್ ಆಡ್ ಗೆದ್ದಿರೋದ್ರಲ್ಲಿ ಇವಾಗ rajat ಅವರು ಕ್ಯಾಪ್ಟನ್ ಆಗಿರೋ ಕಾರಣ, ಅವರಿಗೆ ಅಧಿಕಾರ ಸಿಕ್ಕಿರೋ ಕಾರಣ ಅವ್ರು ಡೈರೆಕ್ಟ್ ಆಗಿ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಕ್ಕೆ ಅರ್ಹತೆ ಪಡ್ಕೊಂಡಿದ್ದಾರೆ. ಇವಾಗ ನಿನ್ನೆ trivikram ಅವ್ರು ಫಸ್ಟ್, ಎರಡನೇ ಸ್ಪರ್ಧಿ ಯಾರಪ್ಪ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಕ್ಕೆ ಅರ್ಹತೆ ಪಡ್ಕೊಂಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ತಿಳಿಸ್ತಾ, ನೋಡಿ ಇವತ್ತು ಬೆಳಿಗ್ಗೆ ಬಿಟ್ಟಿರೋ ಪ್ರೋಮೋದಲ್ಲಿ ಕ್ಲೀನ್ ಆಗಿ ಝೂಮ್ ಹಾಕಿ ನೋಡ್ಬೇಕು. ಸುದೀಪ್ ಸರ್ ಹೆಂಗೆ ಹೇಳ್ತಿರ್ತಾರಲ್ಲ ಒಂದೊಂದ್ಸಲ ಡೈಲಾಗ್, ಝೂಮ್ ಹಾಕಿ ನೋಡ್ತಿರ್ತೀನಿ ನಾನು ನಿಮ್ನ ಅಂತ, ಅದೇ ರೀತಿ ನೀವು ಪ್ರತಿಯೊಂದು ಪ್ರೋಮೋನು ಝೂಮ್ ಹಾಕಿ ನೋಡಿದೆ ಅಲ್ಲೇ ಹಿಂಟ್ ಕೊಟ್ಬಿಟ್ಟಿರ್ತಾರೆ ಆಲ್ರೆಡಿ ಬಿಗ್ ಬಾಸ್. ಅದನ್ನ ಮರೆ ಮಾಚಿರ್ತಾರೆ ಒಂದೊಂದ್ಸಲ, ಅದು ಕ್ಲೀನ್ ಆಗಿ ಗೊತ್ತಾಗಲ್ಲ, ಆ ರೀತಿ ಇದ್ ಮಾಡಿರ್ತಾರೆ. ಒಂದೊಂದ್ಸಲ ಕ್ಲೀನ್ ಆಗಿ ಹಿಂಟ್ ಕೊಟ್ಟಿರ್ತಾರೆ. ನಿನ್ನೆ ಪ್ರೋಮೋದಲ್ಲಿ ನೀವು ನೋಡಿದ್ರಿ ಕ್ಲೀನ್ ಆಗಿ ಹಿಂಟ್ ಬಂದಿತ್ತು, ಅಂದ್ರೆ trivikram ಅವ್ರ ಕೈಯಲ್ಲಿ ಬ್ಯಾಂಡ್ ಇತ್ತು, ಅಲ್ಲೇ ಗೊತ್ತಾಯ್ತು ಅವರಿಗೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಕ್ಕೆ ಅರ್ಹತೆ ಪಡ್ಕೊಂಡಿದ್ದಾರೆ ಅವರು ಅಂತ. rajat ಅವ್ರ ಕೈಯಲ್ಲೂ ನಿನ್ನೆ ಬ್ಯಾಂಡ್ ಇತ್ತು. ಇವತ್ತೇನಪ್ಪಾ ಮಾಡಿದಾರೆ ಅಂದ್ರೆ, ಇವತ್ತಿನ ಪ್ರೋಮೋದಲ್ಲಿ ಮಂಜಣ್ಣ, gowthami ಮತ್ತೆ dhanraj ಅವ್ರದ್ದು, ಅದೇ ಯಾರನ್ನ ಹೊರಗ್ ಹಾಕ್ಬೇಕು ಅಂತ ಅಲ್ಲಿ ಬಿಡಿ, ಮಂಜಣ್ಣ ಏನ್ ಅದ್ ಏನ್ ಡಿಸಿಷನ್ ತಗೊಂತಾರೋ ಅದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ಪ್ರೋಮೋದಲ್ಲಿ ಅಷ್ಟು ಕ್ಲಿಯರ್ ಆಗಿ, ಅಂದ್ರೆ ನಿನ್ನೆ ತೋರ್ಸಿದ ತರ ತೋರ್ಸಿಲ್ಲ ಯಾರ ಕೈಯಲ್ಲಿ ಬ್ಯಾಂಡ್ ಇದೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಕ್ಕೆ ಅರ್ಹತೆ ಪಡ್ಕೊಂಡಿದ್ದಾರೆ ಅಂತ. ಆದ್ರೆ ಕೊನೆಗೆ ಲಾಸ್ಟ್ಗೆ ಹನುಮಂತಣ್ಣ ಮತ್ತೆ dhanraj ಅವ್ರು ಕುತ್ಕೊಂಡಿರ್ತಾರೆ ನೋಡಿ ಆ ಬಾಗ್ಲ ಹತ್ರ, ಹನುಮಂತಣ್ಣ ಹಾಡು ಹೇಳ್ತಿರ್ತಾರೆ ನೋಡಿ, ಆ ಟೈಮ್ ಅಲ್ಲಿ ಅಲ್ಲಿಗೆ ಬಿಗ್ ಬಾಸ್ ಲೋಗೋ ಬಂದ್ಬಿಡುತ್ತೆ. ಹನುಮಂತಣ್ಣ ಕೈಗೆ ಇಲ್ಲಿ ಬ್ಯಾಂಡ್ ಇರುತ್ತೆ. ಹನುಮಂತಣ್ಣ ಎರಡನೇ ಸ್ಪರ್ಧಿಯಾಗಿ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಗೆ ಅರ್ಹತೆ ಪಡ್ಕೊಂಡಿದ್ದಾರೆ. ಎರಡನೇ ಸ್ಪರ್ಧಿ ಅಂದ್ರೆ ಟಾಸ್ಕ್ ಮುಖಾಂತರ. ಓವರ್ ಆಲ್ ಆಗಿ ನೀವು ತಗೊಂಡ್ರೆ ಮೂರನೇ ಸ್ಪರ್ಧಿ, First Rajat, second Trivikram, third Hanumantha. ಇನ್ನ ಇಬ್ರು ಸ್ಪರ್ಧಿನ ಆಯ್ಕೆ ಮಾಡ್ಕೊಂತಾರೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಕ್ಕೆ. ಆ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಕ್ಕೆ ಐದ್ ಜನ ಆಡ್ತಾರೆ. ಐದ್ ಜನದಲ್ಲಿ ಯಾರು ಗೆಲ್ತಾರೋ ಅವರು ಡೈರೆಕ್ಟ್ ಫಿನಾಲೆಗೆ ಅವ್ರು ಎಂಟ್ರಿ ಕೊಡ್ತಾರೆ. ಅವ್ರು ಮುಂದಿನ ವಾರ ನಾಮಿನೇಷನ್, ಎಲಿಮಿನೇಷನ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇರಲ್ಲ. ಅವ್ರು ಡೈರೆಕ್ಟ್ ಫಿನಾಲೆ ವೀಕಿಗೆ ಎಂಟ್ರಿ ಕೊಡ್ತಾರೆ. ಅವ್ರು ಆರಾಮಾಗಿ ಪ್ಲಾನ್ ಮಾಡ್ಕೊಬಹುದು ನೆಕ್ಸ್ಟ್ ಯಾವ ರೀತಿ ನಾವು ಫಿನಾಲೆನ ಬೇಯಿಸ್ಬೇಕು ಅಂತ. ಈ ಸಂಡೇ ಎಪಿಸೋಡ್ ಅಲ್ಲೇ ಸುದೀಪ್ ಸರ್ ಹೇಳಿದ್ದು, ನೀವು ಅದನ್ನ ಪ್ಲಾನ್ ಮಾಡ್ಕೊಬಹುದು ಯಾವ ರೀತಿ ಹೊಡಿಬೇಕು ಫಿನಾಲೆನ ಅಂತ. ನಿಮಗೆ ಆರಾಮಾಗಿ ಮನೆಯಲ್ಲಿ ಏನು ಯೋಚನೆ ಇಲ್ಲದೆ ನಾವು ಫಿನಾಲೆಗೆ ಹೋಗೇ ಹೋಗ್ತೀವಿ ಅನ್ನೋ ಒಂದು ಇದಿರುತ್ತೆ ನಿಮಗೆ. ಕ್ಲೀನ್ ಆಗಿ ಪ್ಲಾನ್ ಮಾಡ್ಕೊಂಡು ಯಾವ ರೀತಿ ಹೊಡಿಬೇಕು ಫಿನಾಲೆನ ಅನ್ನೋದನ್ನ ಯೋಚನೆ ಮಾಡ್ಬೋದು, ನೀವು ಆರಾಮಾಗಿರ್ಬೋದು ಅಂತ ಆಲ್ರೆಡಿ ಹೇಳಿದ್ದಾರೆ.
ಅಲ್ಲಿ ಯಾರು ಗೆಲ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಟಿಕೆಟ್ ಟು ಫಿನಾಲೆ ಟಾಸ್ಕ್ ಗೆ ಆಯ್ಕೆ ಆಗೋದು ಐದ್ ಜನ, ಅದೇ ಅದಲ್ಲಿ ಕೇವಲ ಒಬ್ಬರಿಗೆ ಸಿಗೋದು ಟಿಕೆಟ್ ಟು ಫಿನಾಲೆ. ಅದ್ ಯಾರಿಗ್ ಸಿಗುತ್ತೆ ಅನ್ನೋದೇ ಒಂಥರ ಕುತೂಹಲ ಆಗಿದೆ. ನಿಮಗೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಮತ್ತೆ ಯಾರು ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಕ್ಕೆ ಇನ್ನ ಇಬ್ರು ಸೆಲೆಕ್ಟ್ ಆಗ್ಬೇಕು, ಅದಲ್ಲಿ ಇನ್ನು ಯಾರ್ಯಾರು ಆಗ್ಬೇಕು ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಕ್ಕೆ ಅರ್ಹತೆ ಪಡ್ಕೊಬೇಕು ಅಂತ, ಮತ್ತೆ ಯಾರು ಟಿಕೆಟ್ ಟು ಫಿನಾಲೆ ಪಡ್ಕೊಬೇಕು, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಇವರು ಡಿಸರ್ವಿಂಗು ಟಿಕೆಟ್ ಟು ಫಿನಾಲೆ ಪಡ್ಕೊಳೋ ಅರ್ಹತೆ ಇವರಿಗಿದೆ, ಇವರೇ ಪಡ್ಕೊಬೇಕು ಟಿಕೆಟ್ ಟು ಫಿನಾಲೆ ಅಂತ ನಿಮಗೆ ಯಾರು ಅನ್ಸ್ತಿದೆಯೋ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.